ಬಗ್ಗೆ ಈಗಾಗಲೇ ನಿಮಗೆಲ್ಲ ಗೊತ್ತಿದ್ದಾಗೆ ಅದು ಅನೇಕ ಬೆಳವಣಿಗೆಗಳು ನಡೆದಿವೆ. ಈಗ ಕೃಷ್ಣ ನಾಯ್ಕರವರನ್ನು ಬಂಧಿಸಿದ್ದಾರೆ. ಇವರ ಹತ್ರ ಏನು ನಾವು ಮುಂದೆ ನೋಡ್ತಿದ್ದೇವೆ ಅನ್ನೋ ಬಗ್ಗೆ ಮಾತ್ರ ಸುಮಾರು 1.25 ಕೋಟಿ ರೂಪಾಯಿಯನ್ನು ಟೆಂಡರ್ಗಿಂತ ಮೊದಲೇ ಪಡ್ಕೊಂಡದ್ದು ನಿಮಗೆಲ್ಲ ಗೊತ್ತಿದೆ. ಅದರಿಂದ ಆ ದುಡ್ಡು ಎಲ್ಲಿ ಹೋಗಿದೆ, ಯಾರ್ಯಾರ ಅಕೌಂಟಿಗೆ ಹೋಗಿದೆ, ಕಂಚಂತೂ ಪರ್ಚೇಸ್ ಆಗಿಲ್ಲ, ನಯ ಪೈಸೆ ಕಂಚು ಪರ್ಚೇಸ್ ಆಗಿಲ್ಲ. ಈ ದುಡ್ಡನ್ನು ತೆಗೆದು ಯಾರಿಗೆ ಕೊಟ್ಟಿದ್ದಾರೆ, ಈ ಬಗ್ಗೆ ಈಗಾಗಲೇ ಬೆಂಗಳೂರಿನ ಅವರ ಅಕೌಂಟಿನ ಹೆಡ್ ಆಫೀಸಲ್ಲಿ ಸಹ ನಾವು ಮಾಹಿತಿಯನ್ನು ಪಡ್ಕೊಂಡಾಗ ಇದನ್ನು ಕಾರ್ಕಳದ ಪೊಲೀಸ್ನವರಿಗೆ ಜುಲೈ 4 ಮತ್ತು ಆಗಸ್ಟ್ 3 2024ರಂದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಕೊಟ್ಟಿದ್ದಾರೆ ಅಂತ. ಇನ್ನೊಂದು ವಿಚಾರ, ನಾನು ಈಗಾಗಲೇ ಹೇಳಿದಾಗೆ ಸುಮಾರು ನಾವು ಇಲ್ಲಿ ಒಂದು ಅರ್ಧ ಪವನ ಚಿನ್ನ ಹೋದ್ರೂ ಉಡುಪಿಯಲ್ಲಿ ಹೋದರೆ ಕೋಲ್ಕತ್ತಾದಲ್ಲಿ ನಮ್ಮ ಪೊಲೀಸ್ನವರು ಹಿಡಿಯುವಷ್ಟು ಸಮರ್ಥರಿದ್ದಾರೆ. ಇವತ್ತು ಸುಮಾರು 33 ಅಡಿ ಕಂಚಿನ ಮೂರ್ತಿಯ ಮೇಲ್ಭಾಗವನ್ನು ನಾವು ಬಿಲ್ಲು ಮತ್ತು ಅದರ ಬಾಣವನ್ನು ಸರಿ ಮಾಡ್ತೇನೆ ಅಂತ ತಗೊಂಡು ಹೋದವರು ಎಲ್ಲಿ ಇಟ್ಟಿದ್ದಾರೆ? ಇವತ್ತು ಅದನ್ನು ಕರಗಿಸಿ ಅಂತೂ ಮಾಡಲಿಲ್ಲ. ಇದು ಇನ್ನೂ ಅದು ಕರಗಿಸಿದರೆ ಮಾಡಿದರೆ ಸ್ಪಷ್ಟನೆ ಕೊಟ್ಟರೆ ಇದು ಮೂರ್ತಿ ಮಾಡಿದ್ದು ಕಂಚಿದೆ ಅಂತೇಳಿ ನಮ್ಮ ಶಾಸಕರು ಸ್ಪಷ್ಟನೆ ಕೊಟ್ಟಾಗ ಆಗ್ತದೆ. ಅಥವಾ ಅವರ ಹಿಂಬಾಲಕರೆಲ್ಲ ಹೇಳಿದ ಹಾಗೆ ಕಾಂಗ್ರೆಸ್ನವರಿಗೆ ಬೇರೆ ಕೆಲಸ ಇಲ್ಲ, ಅಥವಾ ಉದಯ್ ಶೆಟ್ಟಿಗೆ ಸರಿ ಇಲ್ಲ, ಅಥವಾ ಸುಬೋಧ್ರಾವ್ಗೆ ಈ ಬಗ್ಗೆ ಮಾತಾಡೋದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ ಅಂತ ಹೇಳಿದ ನಮೂನೆ ಆಗ್ತದೆ. ಈಗ ಮೇಲೆ ತಗೊಂಡು ಹೋದ ಪಾರ್ಟನ್ನು ಎಲ್ಲಿ ಇಟ್ಟಿದ್ದಾರೆ? ಒಂದೋ ಸುಟ್ಟು ಹಾಕಿರಬೇಕು, ಒಂದೇ ಹೂತು ಇರಬೇಕು, ಒಂದೇ ಯಾರೋ ಗೋಡನಲ್ಲಿ ಇಟ್ಟಿರಬೇಕು. ಇದನ್ನು ಪುನಃ ತಂದು ಜನರ ಎದುರಲ್ಲಿ ಎತ್ತು ತೋರಿಸಬೇಕು ಜಗತ್ತಿಗೆ. ಸುನೀಲ್ ಕುಮಾರ್ ಮಾಡಿದ ಧರ್ಮ ಕಾರ್ಯಾಚರಣೆ ಏನಂತ, ಧರ್ಮ ರಕ್ಷಣೆಗೆ ಸುನೀಲ್ ಕುಮಾರ್ ಮಾಡಿದ ಘನ ಕಾರ್ಯವನ್ನು ಇಡೀ ಜಗತ್ತಿಗೆ ಎತ್ತಿ ತೋರಿಸುವ ಕೆಲಸ ಮಾಡಬೇಕು. ಇನ್ನೊಂದು ಬಹಳ ಬೇಸರ ಆಗ್ತಾ ಉಂಟು ನಮಗೆ. ಯಾಕಂದರೆ ಒಬ್ಬ ಕೃಷ್ಣ ಕಲಾವಿದ, ಕಲಾದೇವತ್ತು ಕಲೆಯನ್ನು ಆರಾಧಿಸುವ, ಕಲೆಯನ್ನು ಮಾಡುವ ಆ ಬಗ್ಗೆ ನಮಗೆ ಅವರ ಬಗ್ಗೆ ಏನು ವೈಯಕ್ತಿಕ ಇಲ್ಲ. ನಮ್ಗೆ ಅವರು ಕೊಟ್ಟಿದ್ದಾರೆ ಅಂತ ಅವರಿಗೆ ಕಾಂಟ್ರಾಕ್ಟ್ ಕೊಟ್ಟದ್ದು ನಮ್ಗೆ ಗೊತ್ತಿಲ್ಲ. ಮೊನ್ನೆ ಹಿಡಿದ ಮೇಲೆ ಅವರು ಈ ಮೂರ್ತಿಯನ್ನು ಇದೆಲ್ಲ ಗಲಾಟೆ ಆದಮೇಲೆ ಕೃಷ್ಣನಾಯ್ಕ ಯಾರದ್ದು ಗೊತ್ತು ಬಿಟ್ಟರೆ ನಮ್ಗೆ ಅವರ ಬಗ್ಗೆ ಸಂಬಂಧವೂ ಇಲ್ಲ, ಗುರುತೂ ಇಲ್ಲ. ಅಥವಾ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳ ಬಗ್ಗೆ ಸಹ ಇರ್ಬೋದು. ಆದರೆ ಇವತ್ತು ಯಾರು ಮನೆಯಲ್ಲಿರಬೇಕೋ ಅವರು ವಿಧಾನಸೌಧದಲ್ಲಿದ್ದಾರೆ, ಯಾರು ಮೂರ್ತಿ ಮಾಡಬೇಕಿತ್ತು ಅವರು ಜೈಲಲ್ಲಿದ್ದಾರೆ, ಯಾರು ಇಂಜಿನಿಯರ್ ಕೆಲಸ ಮಾಡಬೇಕಿತ್ತು ಸಮಾಜದಲ್ಲಿ ಅವರು ಸಸ್ಪೆಂಡ್ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು ಅಂತೇಳಿ ಈ ಮೂಲಕ ಸಮಗ್ರವಾಗಿ ತನಿಖೆಯಾಗಿ ಅದು ಹೊರಬರಬೇಕು. ಯಾರು ಮನೆಗೆ ಹೋಗಬೇಕು ಅವ್ರು ಮನೆಗೆ ಹೋಗಬೇಕು ಅಂತ ಕೆಲಸ ಆಗಬೇಕು. ಅದು ನಿಮ್ಮ ಮೂಲಕ ಮಾಡಲಿಕ್ಕೆ ಸಾಧ್ಯ. ತಾವು ಈ ಬಗ್ಗೆ ಇಡೀ ಶಾಸಕರ ಈ ಒಂದು ತೋಟ ಅವರು ಮಾತಾಡಬೇಕು. ಈ ಕರ್ಮಕಾಂಡದ ಬಗ್ಗೆ ನೀವು ಅದನ್ನು ಎಳೆ ಎಳೆಯಾಗಿ ಹೊರ ತೆಗಿಬೇಕಂತ ನಾನು ನಿಮ್ಮ ಹತ್ರ ವಿನಂತಿಸಿಕೊಳ್ತೇನೆ.